ಆ, ನಮಸ್ತೆ ವೀಕ್ಷಕರೇ, ಆ, ಇವತ್ತು ನಾವು ರೆಂಜಾಳ ಭಾಗದ ಒಬ್ಬ ಕೃಷಿಕರ ಗದ್ದೆ ಭಾಗದಲ್ಲಿದ್ದೀವಿ. ಆ, ಇವರಿಗೆ ನಾವು ನಮ್ಮ ಸಾವಯವ ಗೊಬ್ಬರದ ಒಂದು ಸ್ಪ್ರೆಡ್ಡರನ್ನು ಲಾಸ್ಟ್ ಟೈಮು ಇವರಿಗೆ ಇವರು ಉಪಯೋಗಿಸ್ತಾ ಇದ್ದ ರಾಸಾಯನಿಕ ಗೊಬ್ಬರದ ಜೊತೆಗೆ ಆ, ಪ್ರಮಾಣ ಕಡಿಮೆ ಮಾಡಿಸಿ, ರಾಸಾಯನಿಕ ಗೊಬ್ಬರದ ಪ್ರಮಾಣವನ್ನು ಕಡಿಮೆ ಮಾಡಿಸಿ ಆ ಸಾವಯವ ಗೊಬ್ಬರದ ಒಂದು ಸ್ಪ್ರೆಡ್ಡನ್ನು ಕೊಟ್ಟಿದ್ದೀವಿ. ಆ, ಮೊದಲಿಗೆ ನೋಡಬೇಕಾದ್ರೆ ಇದು ತುಂಬಾ ಗ್ರೋತ್ ಎಲ್ಲ ಕಡಿಮೆ ಇತ್ತು, ಏನೂ ಇರಲಿಲ್ಲ. ಇವಾಗ ಸ್ವಲ್ಪ ಗ್ರೋತ್ನೆಸ್ ಚೆನ್ನಾಗಿ ಬಂದಿದೆ, ಬಟ್ ಅದರಲ್ಲಿ ತುಂಬಾ ದೂರ ದೂರ ಬಂದಿರೋದ್ರಿಂದ ನಾವಿವಾಗ ನಮ್ಮ ಹೆಮ್ಮೆಯ ಸಾವಯವ ಗೊಬ್ಬರವನ್ನು ಕಂಪ್ಲೀಟ್ ಆಗಿ ಕೊಡ್ತಾ ಇದ್ದೀವಿ ಇವರಿಗೆ. ಈ ಒಂದು ಗಿಡಗಳು ನೆಕ್ಸ್ಟ್ ಈ ಭತ್ತ ಯಾವ ರೀತಿ ಬರುತ್ತೆ ಅಂತ ಹೇಳಿ ಇದು ಉಪಯೋಗಿಸಿ ಇಪ್ಪತ್ತು ದಿವಸದ ನಂತರ ನಿಮಗೆ ಕಂಪ್ಲೀಟ್ ಆಗಿ ಇದು ಯಾವ ರೀತಿ ಬರುತ್ತೆ, ಇದು ರಿಸಲ್ಟ್ ಯಾವ ರೀತಿ ಬರುತ್ತೆ ಅಂತ ಹೇಳಿ ನಿಮಗೆ ಇಪ್ಪತ್ತು ದಿವಸದ ನಂತರ ಮತ್ತೆ ಹೇಳ್ತೀವಿ.
ನಮಸ್ತೆ ವೀಕ್ಷಕರೇ, ಇದು ಹದಿನೈದು ದಿವಸದ ಹಿಂದೆ, ಹದಿನೈದು ಇಪ್ಪತ್ತು ದಿವಸದ ಹಿಂದೆ ಈ ಒಂದು ಆ, ಗದ್ದೆಗೆ ನಾವು ನಮ್ಮ ಸಾವಯವ ಗೊಬ್ಬರವನ್ನು ಕೊಟ್ಟಿದ್ವಿ. ಕಂಪ್ಲೀಟಾಗಿ ಏನೂ ಇರಲಿಲ್ಲ. ಇವಾಗ ಅದು ಕಂಪ್ಲೀಟಾಗಿ ವಂಡರ್ಫುಲ್ ರಿಸಲ್ಟ್ ಬಂದಿರುವಂಥದ್ದು, ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಕಂಪ್ಲೀಟಾಗಿ ಹೆಗ್ಗೆ ಹೊಡೆದು ಕಂಪ್ಲೀಟಾಗಿ ರೆಡಿಯಾಗಿರುವಂಥ ಗಿಡಗಳು ಫುಲ್ಲು ಭತ್ತ ಫುಲ್ಲು ರೆಡಿಯಾಗಿದೆ. ಇದು ನೆಕ್ಸ್ಟ್ ನಿಮಗೆ ಫಸಲು ಯಾವ ರೀತಿ ಬರುತ್ತೆ ಅಂತ ಹೇಳಿ ಕೂಡ ನಾವು ನಿಮಗೆ ತೋರಿಸ್ತೀವಿ. ಯಾವ ರೀತಿ ಫಸಲು ಬಂದು ಯಾವ ರೀತಿ ರಿಸಲ್ಟ್ ಬರುತ್ತೆ ಅಂತ ಹೇಳಿ ಕೂಡ ನಿಮಗೆ ಕಂಪ್ಲೀಟಾಗಿ ನಾವು ತೋರಿಸ್ತೀವಿ. ಆ, ಇದನ್ನು ನೋಡ್ಬೋದು, ತುಂಬ ಖುಷಿ ಆಗ್ತಾ ಇದೆ. ಲಾಸ್ಟ್ ಟೈಮ್ ಬಂದಾಗ ಏನೂ ಇರಲಿಲ್ಲ, ಅದು ಕಂಪ್ಲೀಟಾಗಿ ರೆಡಿ ಆಗ್ತಾ ಬಂದಿದೆ. Thank you, thank you so much. ಅದೇ ರೀತಿ ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರನ ಉಪಯೋಗಿಸದೆ ಸಾವಯವ ಗೊಬ್ಬರಗೋಸ್ಕರ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ಸ್ಕ್ರೀನ್ನ ಮೇಲೆ ಬಂದಿರುವಂಥ ಒಂದು ನಂಬರ್ಗೆ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಅದೇ ರೀತಿ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಮಂದಿ ರೈತರಿಗೆ ಈ ಒಂದು ಸಾವಯವ ಗೊಬ್ಬರದ ಬಗ್ಗೆ ಮಾಹಿತಿ ಸಿಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you, thank you so much.